ಎಲ್ಲರಿಗೂ SAMANVI_SAMMU ಚಾನಲ್ಗೆ ಸ್ವಾಗತಪ್ಪ ಎಲ್ಲರಿಗೂ.
ನಮಸ್ಕಾರ.
ಎಲ್ಲರೂ ಹೆಂಗದಿರಿ? ಆರಾಮದೇನಿ ಅನ್ಕೊಂಡೇನಿ. ಇವತ್ತು ನಾವು ಉತ್ತರ ಕರ್ನಾಟಕ ಒಳಗೆ ವಿಶೇಷವಾಗಿ ಮಾಡುವಂತಹ ಸೀಸನ್ ವೈಸ್ ಅಷ್ಟೇ ಸಿಗ್ತೈತೆ ರೀ. ಇದು ಮೆಕ್ಕಿಕಾಯಿ ಅಂತಾರಲ್ಲ, ಇದು ಮೆಕ್ಕೆಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋನು ಬರ್ರಿ. ನೋಡ್ರಿ, ಇದು ರೊಟ್ಟಿ ಜೊತೆ ತಿನ್ನಾಕ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತೆ ರೀ. ನೋಡ್ರಿ, ಇವಕ್ಕೆ ಮೆಕ್ಕಿಕಾಯಿ ಅಂತಾರೆ. ಇದ್ರ ಬಳ್ಳಿ ಇರ್ತೈತಿ, ಹೊಲದೊಳಗೆ ಅಲ್ಲೇ ಇಲ್ಲೇ ಬೆಳೆದಿರ್ತೈತೆ ರೀ ಇದು. ಇವನ್ನ ಐತಲ್ರಿ, ಒಂದು ಐದರಿಂದ ಆರು ತಾಸೊಳಗೆ ನೀರೊಳಗೆ ಹಾಕಿ ತೊಳ್ಕೊಂಡು ಇಟ್ಕೋಬೇಕು. ಆರು ತಾಸರ ನೀರೊಳಗೆ ಒಗಿಬೇಕು ರೀ. ಒಂದೊಂದು ಕಹಿ ಇರ್ತಾವೆ ಇವು, ಅದ್ರದ್ದು ಗುಣಾನ ಕಹಿ ಇರ್ತೈತೆ ರೀ ಒಂದು ಸ್ವಲ್ಪ. ನೋಡಿರಿ, ಈ ರೀತಿ ನೀರೊಳಗೆ ಹಾಕಿ ತೊಳ್ಕೊಂಡು ಇಟ್ಕೊಂಡಿದ್ದು ಮೆಕ್ಕಿಕಾಯಿ ಇರ್ತಾವಲ್ರಿ, ಅವನ್ನ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಉದ್ದ ಬೇಕಾದ್ರೆ ಉದ್ದ, ನಾವು ರೌಂಡ್ ಬೇಕಾದ್ರೆ ರೌಂಡಾಗಿಯೂ ಕಟ್ ಮಾಡ್ಕೋಬೋದು. ನೋಡಿರಿ, ಇಲ್ಲಿ ತೋರ್ಸಾಕತ್ತೇನಿಲ್ಲ, ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಉದ್ದಾಗಿ ಸೀಳಿಟ್ಕೊಳಕತ್ತೇನೆ ನೋಡ್ರಿ ಹಿಂಗೆ. ನಾವು ಹಸಿ ಮೆಣ್ಸಿನ್ಕಾಯಿ ಬೇಡ ಅಂತಂದ್ರೆ ಖಾರ ಪುಡಿನೂ ಹಾಕ್ಕೋಬೋದು. ನಾ ಇವತ್ತು ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡಾಕತ್ತೇನಿ ನೋಡಿರಿ. ಅಷ್ಟು ಮೆ ಮೆಕ್ಕಿಕಾಯಿ ಹಿಂಗೆ ಹೆಚ್ಚಿಟ್ಕೊಂಡೇನಿ. ಈಗ ಅದಕ್ಕೆ ಕಟ್ ಮಾಡಿದ್ದ ಹಸಿ ಮೆಣ್ಸಿನ್ಕಾಯಿ ಹಾಕಾಕತ್ತೇನೆ ನೋಡಿರಿ. ಹಸಿ ಮೆಣ್ಸಿನ್ಕಾಯಿ ಹಾಕಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ಬೇಕು. ಹಿಂಗೆ ಹಾಕಿ ಇದು ಈ ಉಪ್ಪಿನಕಾಯಿ ಭಾಳ ದಿವ್ಸ ತಡೆಯಂಗಿಲ್ಲ ರೀ, ಐದರಿಂದ ಆರು ದಿವ್ಸ ಅಷ್ಟೆ. ನೋಡಿರಿ, ಈಗ ಜಜ್ಜಿಟ್ಟಿದ್ದ ಬೆಳ್ಳುಳ್ಳಿ ಹಾಕೊಳಕತ್ತೇನಿ. ಒಂದು ಎರಡು ಗಡ್ಡಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕತ್ತೇನಿ. ಆಮೇಲೆ ಇದಕ್ಕೆ ಹರಳುಪ್ಪು ಯೂಸ್ ಮಾಡತ್ತೇನೆ. ಹರಳುಪ್ಪು ಹಾಕ್ಬೇಕ್ರಿ. ಇದು ತಿನ್ನೋಕ್ಕಿಂತ ಒಂದು ಎರಡು ತಾಸು ಮೊದ್ಲೇಕ ಇದನ್ನು ರೆಡಿ ಮಾಡಿಟ್ವಿ ಅಂತಂದ್ರೆ ಇದು ಆಮೇಲೆ ರೊಟ್ಟಿ ಜೊತೆ ತಿನ್ನಾಕ ರೆಡಿ ಆಗ್ತೈತಿ. ನೋಡ್ರಿ, ಹಸಿ ಎಣ್ಣೆ ಹಾಕಾಕತ್ತೇನಿ. ಇದು ಭಾಳ ದಿವಸ ತಡೆಯಂಗಿಲ್ಲ ರೀ ಉಪ್ಪಿನಕಾಯಿ. ನೋಡ್ರಿ, ಅದಷ್ಟು ಕಲಿಸಿ ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಖಾರ ಪುಡಿ ಹಾಕ್ಕೊಂಡು ಮಾಡ್ಕೊಳ್ಳೋರು ಮಾಡ್ತಾರೆ. ನಾನು ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡಿ ತೋರ್ಸಾಕತ್ತೇನೆ ರೀ ನಿಮ್ಗೆ ಇವತ್ತು. ಇದು ನೋಡ್ರಿ, ಈಗ ಬೆಲ್ಲ ಹಾಕಾಕತ್ತೇನಿ. ಬೆಲ್ಲ ಹಾಕಿ ಇದನ್ನಷ್ಟು ಕಲಿಸಿ ಒಂದು ಎರಡು ತಾಸು ಬಿಡ್ಬೇಕು. ಆಮೇಲೆ ರೊಟ್ಟಿ ಜೊತೆ ಇದನ್ನು ಹಚ್ಕೊಂಡು ತಿಂದ್ವಿ ಅಂದ್ರೆ ಸೈಡ್ ಡಿಶಾಗೆ ಮಸ್ತಾಗಿರ್ತೈತೆ ರೀ. ನೋಡ್ರಿ, ನಮ್ದು ಮೆಕ್ಕಿಕಾಯಿ ಉಪ್ಪಿನಕಾಯಿ ತಿನ್ನಾಕ ರೆಡಿ ಆತ. ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ ಇರ್ತೈತೆ ರೀ ಇದು. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಸೀಸನ್ ಒಳಗೆ ಸಿಕ್ಕರೆ ಯಾರೂ ಬಿಡಾಕೆ ಹೋಗ್ಬೇಡ್ರಿ. ಅಷ್ಟು ಮಸ್ತ್ ಅಂದ್ರೆ ಮಸ್ತಾಗಿರ್ತೈತೆ ರೀ ಇದು. ಇದನ್ನು ಇದು ಬಿಸಿಲೊಳಗೆ ಒಣಗಿಸಿ ಆಮೇಲೆ ಎಣ್ಣೆ ಒಳಗೆ ಫ್ರೈ ಮಾಡಿದ್ವಿ ಅಂತಂದ್ರೆ ಇವನ್ನ ಹನ್ನೆರಡು ತಿಂಗಳೂ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ತಿನ್ಬೋದು. ಆ ರೀತಿ ಮಾಡಿದ್ರು ನಡಿತೈತಿ. ಉಪ್ಪಿನಕಾಯಿ ಮಾಡಿದ್ರೆ ಇದಷ್ಟು ಐದರಿಂದ ಆರು ದಿವ್ಸ ಅಷ್ಟೇ ತಡಿತೈತಿ ರೀ. ನೋಡಿರಿ, ರೊಟ್ಟಿ ಜೊತೆ ಸೈಡ್ ಡಿಶ್ ಆಗಿ ಉಪ್ಪಿನಕಾಯಿ, ಆಮೇಲೆ ಖಾರ ಎಣ್ಣೆ ಒಂದು ಸ್ವಲ್ಪ ಜುನ್ಕ ಮಾಡಿದ್ನಿ ರೀ ಇವತ್ತು ಪಲ್ಯಕ್ಕೆ. ಅದ್ರ ಸಲುವಾಗಿ ಇದು ನೋಡಿರಿ ಹೆಂಗೆ ಕಾಣಕತ್ತೈತೆ ಅಂತ ಹೇಳಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತೆ ರೀ. ಎಲ್ಲರೂ ಒಮ್ಮೆ ಇದೇನಾರ ಮೆಕ್ಕಿಕಾಯಿ ಸಿಕ್ಕರೆ ಯಾರೂ ಬಿಡಾಕೆ ಹೋಗ್ಬೇಡ್ರಿ. ಎಲ್ಲರೂ ಒಮ್ಮೆ ಈ ಉಪ್ಪಿನಕಾಯಿ ಟ್ರೈ ಮಾಡಿ ನೋಡಿರಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರ್ಯಾರು ನಮ್ಮ ವಿಡಿಯೋ ನೋಡಾತಿರಲ್ಲ ಅವರೆಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ಧನ್ಯವಾದಗಳು.